ಮುಳಬಾಗಿಲು ತಾಲೂಕಿನ ಬೈರಕೂರು ಹೋಬಳಿಗೆ ಸೇರಿದಂಥ ಕೋಡಿಹಳ್ಳಿ ಅನ್ನುವಂಥ ಒಂದು ಹಳ್ಳಿ, ಎಚ್ ಕೋಡಿಹಳ್ಳಿ ಅಂತ. ಎಚ್ ಅಂದರೆ ಹೆಬ್ಬಣಿ ಕೋಡಿಹಳ್ಳಿ ಅಂತ. ಹೆಬ್ಬಣಿ ಪಕ್ಕದಲ್ಲಿ ಇರೋದ್ರಿಂದ ಇದಕ್ಕೆ ಹೆಚ್ ಕೋಡಿಹಳ್ಳಿ ಅಂತ ಕರೀತೇವೆ. ಈ ಭಾಗದಲ್ಲಿ ಕೋಡಿಹಳ್ಳಿ ಅನ್ನುವಂಥದ್ದು ಸ್ವಲ್ಪ ಹಳೆಯ ಊರು. 1000 ವರ್ಷಗಳ ಇತಿಹಾಸ ಹೇಳುವಂಥ ಶಾಸನಗಳಂತೂ ಈ ಭಾಗದಲ್ಲಿ ಸಿಕ್ಕಿದ್ದಾವೆ. ಸೊ ಈ ಭಾಗದಲ್ಲಿ ನೆಲೆಸಿರ್ತಕ್ಕಂಥ ಜನ ತಮ್ಮ ದಿನನಿತ್ಯದ ಅಗತ್ಯಗಳಿಗೆ ನೀರನ್ನು ಪೂರೈಸ್ಕೊಳ್ಳಿಕ್ಕೆ ಅಂತ ಹೇಳಿ ಊರ ಪಕ್ಕದಲ್ಲೇ ಸಾಮಾನ್ಯವಾಗಿ ಕೆರೆಯನ್ನು, ಬಾವಿಯನ್ನು ತೋಡುವಂಥದ್ದು ಒಂದು ವಾಡಿಕೆ. ಸೊ ಈ ಕೋಡಿಹಳ್ಳಿ ತನ್ನ ಕುಡಿಯುವ ನೀರಿನ ಅಗತ್ಯಕ್ಕಾಗಿ ಇಲ್ಲಿ ಒಂದು ಪುಷ್ಕರಣಿಯನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಿ, ಒಂದು ಅದ್ಭುತವಾಗಿರುವಂಥ ಒಂದು ಪುಷ್ಕರಣಿ ಇದು. ಇದು ಒಂದು 35-36 ಮೆಟ್ಟಿಲುಗಳನ್ನು ನಾವು ಪಟ್ಟಿಕೆ ಅಂತ ಕರೆಯಬಹುದಾದಂಥ ರೀತಿಯ ಮೆಟ್ಟಿಲನ್ನು ಹೊಂದಿರತಕ್ಕಂಥ ಬಾವಿ ಇದು. ಇಲ್ಲಿ ನೂರಾರು ಜನ ಇಳಿಲಿಕ್ಕೆ ಕೂಡ ಇಲ್ಲಿ ಅವಕಾಶ ಇದೆ. ಅಂದರೆ ನಾಲ್ಕು ಕಡೆ ಇಳಿದು ನೀರನ್ನು ತೆಗೆದುಕೊಳ್ಳೋಕ್ಕೆ ಅವಕಾಶ ಇರ್ತಕ್ಕಂಥ ಒಂದು ಬಾವಿ ಇದು. ಈ ಬಾವಿ ಇತ್ತೀಚೆಗೆ ಮುಚ್ಚೋಗಿತ್ತು, ಅಂದರೆ ಶತಮಾನಗಳಿಂದ ಬಳಸಿದ್ದಾರೆ. ಇತ್ತೀಚೆಗೆ ಬೋರ್ವೆಲ್ ಇವೆಲ್ಲ ಬಂದ ಮೇಲೆ ಅದರ ಬಳಕೆ ನಿಂತೋಗಿದ್ರಿಂದ ಮರ ಗಿಡ ಬೆಳೆದು ಮಣ್ಣು ಮುಚ್ಚಿ ಇದೆಲ್ಲ ಆಲ್ಮೋಸ್ಟ್ ಕ್ಲೋಸಿಂಗ್ ಸ್ಟೇಜಿಗೆ ಬಂದಿದ್ದಾಗ ಇದೇ ಗ್ರಾಮದ ಇವತ್ತಿನ ಮೆಂಬರ್ ಆಗಿರ್ತಕ್ಕಂತಹ ನಾಗಾರ್ಜುನ KV ಈ ಯುವ ಸದಸ್ಯನು ಈ ರೀತಿಯ ನೀರಿನ ಮೂಲಗಳನ್ನು ನಾವು ಕಾಪಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾಗಾರ್ಜುನ ಅವರು ಈ ಒಂದು ಹಳೆಯ ಪುಷ್ಕರಣಿಯನ್ನು ಅಥವಾ ನೀರಿನ ಹೊಂಡ, ಬಾವಿ ಅಂತ ಏನು ಕರಿತೇವೆ, ಈ ಕುಡಿಯುವ ನೀರಿನ ಬಾವಿಯನ್ನು ರೆಸ್ಟೋರ್ ಮಾಡಿದ್ದಾರೆ, ರಿನೋವೇಟ್ ಮಾಡಿದ್ದಾರೆ. ಸೊ ಹಾಗಾಗಿ ಇದು ಇಷ್ಟು ಸುಂದರವಾಗಿ ಇವತ್ತು ನಮಗೆ ಕಾಣಿಸ್ತಾ ಇದೆ. ಸೊ ಮೊದಲಿಗೆ ಇಡೀ ತಾಲೂಕಿನ ಪರವಾಗಿ ನಾಗಾರ್ಜುನ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇಂಥ ಯುವಕರು ಅನುದಾನ ಸಿಗುತ್ತೋ ಇಲ್ವೋ ಅದನ್ನು ಯೋಚನೆ ಮಾಡದೇನೆ ಮೊದಲಿಗೇನೆ ತನ್ನ ಕೈಯಿಂದ ಖರ್ಚು ಮಾಡಿ ನಂತರ ಸರ್ಕಾರದಿಂದ ಬಂದರೆ ಬರಲಿ ಅನ್ನುವಂಥ ರೀತಿಯಲ್ಲಿ ಈ ಕೆಲಸವನ್ನು ಮಾಡಿ ಅದ್ಭುತವಾಗಿ ಈ ಒಂದು ಪುಷ್ಕರಣಿಯನ್ನು ಇವತ್ತು ಉಳಿಸಿದ್ದಾರೆ. ಅವರೇನೇ ಒಂದೆರಡು ಮಾತು ಈ ಕೆಲಸದ ಬಗ್ಗೆ ಮಾತಾಡಬೇಕು. ಹೇಳಿ, ಯಾಕೆ ಇದನ್ನು ನೀವು ಉಳಿಸಿದ್ರಿ?
ಮೊದಲನೇ ಬಾರಿಗೆ ನಮ್ಮ ಎಚ್ ಕೋಡಹಳ್ಳಿ ಗ್ರಾಮಕ್ಕೆ ಆಗಮಿಸಿರುವಂಥ ಅರಿವು ಶಿವಣ್ಣವರು ಮತ್ತು ಸಂಗಡಿಗರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಸ್ವಾಗತವನ್ನು ಕೋರ್ತಾ, ಇವತ್ತೇನು ಈ ಕಲ್ಯಾಣಿ ನಾವು ಎಚ್ ಕೋಡಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ 4.5 ವರ್ಷ ಆಯಿತು ಅಧಿಕಾರ ಸ್ವೀಕಾರ ಮಾಡಿ ನಾವು. ಆಗ ನಾನು ಮೊದಲನೇ ಬಾರಿಗೆ ಪಂಚಾಯತಿಗೆ ಹೋದಂಥ ಸಂದರ್ಭದಲ್ಲಿ ಹೆಬ್ಬಣಿ ಗ್ರಾಮ ಪಂಚಾಯತಿಯಲ್ಲಿ ಕಲ್ಯಾಣಿಗಳ ಲಭ್ಯತೆ ಝೀರೋ ಅಂತ ಇತ್ತು. ನಾನು ನೋಡಿದಾಗ ಮೆಮೊ ಅಂತ ಒಂದು ಬುಕ್ ಅಂತ ಇರುತ್ತೆ, ಅಲ್ಲಿ ಮೇಂಟೈನ್ ಮಾಡಿರ್ತಾರೆ ಯಾವುದೇನು ಇರುತ್ತೆ ಅಂತ. ನಾವು PDO ಅವ್ರನ್ನ ಕೇಳಿದಾಗ, ಆ ಸಂದರ್ಭದಲ್ಲಿದ್ದಂಥ PDO ಅವ್ರನ್ನ ಕೇಳಿದಾಗ, ಏನು ಸರ್ ಝೀರೋ ಅಂತಿದೆ ಅಂದರೆ, ಇಲ್ಲ ಸದಸ್ಯ ನಮಗೆ ಅರಿವಿಲ್ಲ, ಎಲ್ಲಿದೆ ಅಂತ ಗೊತ್ತಿಲ್ಲ ಅಂದರು. ಇಲ್ಲ, ನಮ್ಮೂರಲ್ಲಿ ಇಂಥ ಒಂದು ಮೂಲೆಯಲ್ಲಿದೆ, ಒಂದು ಕಡೆ ಇದೆ, ಒಂದು ಕಲ್ಯಾಣಿ ಇದೆ ಅಂತ ಹೇಳಿದಾಗ ಅವರು ಆಯ್ತು ಅದ್ರ ಬಗ್ಗೆ ಯೋಚನೆ ಮಾಡಿ ನೋಡಿ ಅಂದರು. ಆಗ ನಾವು ಪ್ಲ್ಯಾನಲ್ಲಿ ಸೇರಿಸಿ ಒಂದು ಹೂಳೆತ್ತೋ ಕಾರ್ಯಕ್ರಮವನ್ನು ಮಾಡಿದ್ವಿ, 4 ವರ್ಷ ಹಿಂದೆ ಮಾಡಿದ್ವಿ. ಮತ್ತು ಇದೇ ಒಂದು ಪ್ರಜಾವಾಣಿ ಪತ್ರಿಕೆಯಲ್ಲಿ CEO ಸಾಹೇಬರು ನೋಡಿದರು. ನೋಡಿದಾಗ ಅವರು ಮತ್ತಷ್ಟು ಅನುದಾನ ಬರಬೇಕು ಇಂಥದ್ದು ಅಂತೇಳಿ ಅವರೇ ಒಂದು ಪ್ಲ್ಯಾನ್ ಕಳಿಸಿ ಈ ಕೆಲಸನ ಮಾಡಿ ಅಂತ ಹೇಳಿದರು. ಆಗ ಪ್ರತಿಯೊಬ್ಬರು ಕೈ ಜೋಡಿಸಿ ಈ ಕಾರ್ಯನ ಮಾಡಿದ್ರು. ಇದು ಪೂರ್ತಿ ಮುಚ್ಚೋ ಅಂಥ ಸ್ಥಿತಿಗೆ ಹೋಗಿತ್ತು. ಈ ಮುಚ್ಚೋ ಅಂಥ ಸ್ಥಿತಿ ಇದ್ದನ್ನು ನೀವು ಬಿಫೋರ್ ಫೋಟೋಗಳು ನೋಡಿದಾಗ ಈ ಕಲ್ಯಾಣಿನ ಅಥವಾ ಬೇರೆ ಕಡೆ ಇದ್ದಿದ್ದ ಅಂತ ಅನಿಸುತ್ತೆ. ಅದನ್ನು ಒಂದು step by step, day by day, day by day ಎಲ್ಲ ರೆಡಿ ಮಾಡಿ ಈ ಹಂತಕ್ಕೆ ರೆಡಿ ಮಾಡಿದ್ವಿ. ಇದು ಸುಮಾರು 400-500 ವರ್ಷಗಳ ಇತಿಹಾಸ ಇದೆ ಅಂತ ಊರಿನ ಹಿರಿಯರೆಲ್ಲ ಹೇಳ್ತಾ ಇದ್ದಾರೆ. ಇದು ಕುಡಿಯೋ ನೀರಕ್ಕೆ ಉಪಯೋಗಿಸ್ತಿದ್ರು ಅನ್ನೋದು ಇದರ ಒಂದು ಇತಿಹಾಸ. ಇದನ್ನು ಇನ್ನಷ್ಟು ಮತ್ತಷ್ಟು ಅಭಿವೃದ್ಧಿ ಪಡಿಸ್ಬೇಕು ಅಂತ ನಮ್ಮ ಮುಂದಿನ ದಿನಗಳಿದೆ.
ಹೌದು,
ಅದಕ್ಕೆ ನಿಮ್ಮ ಕಡೆನ ಏನಾದರೂ ಲಭ್ಯತೆಗಳಿದ್ದರೂ ಯಾವುದಾದ್ರೂ ಇದ್ರೂ ನಮ್ಗೆ ಹೇಳಿದ್ರೆ ಮಾಡ್ಬೋದು ಅಂತ ನಮ್ಮ ಅನಿಸಿಕೆ.
ನಿಜ. ಈಗ ಏನಾಗಿದೆ, ಈ ರೀತಿಯ ವಿಶೇಷವಾಗಿರುವಂಥ ಚಾರಿತ್ರಿಕ ಕುರುಹುಗಳೇನಿದ್ದಾವೆ ಅವನ್ನು ಹಾಗೆ ಉಳಿಸ್ಕೊಳ್ಳೋದು ಕಷ್ಟ ಅಂತ ಅನಿಸಿದಾಗ ಅದಕ್ಕೇನಾದರೂ ಪೂರಕವಾಗಿ ಏನಾದರೂ ಒಂದಷ್ಟು ಕಾರ್ಯಕ್ರಮಗಳನ್ನು ಜೋಡಿಸ್ಬೋದು.
ಹ್ಞೂ
ಉದಾಹರಣೆಗೆ ಈ ಭಾಗದಲ್ಲಿ ಇರ್ತಕ್ಕಂಥ ವೀರಗಲ್ಲುಗಳನ್ನು, ಶಾಸನಗಳನ್ನು ಇಲ್ಲೆಲ್ಲ ತಂದು ಜೋಡಿಸಿ ಇದನ್ನು ಒಂದು ಏನದು ವೀರಗಲ್ ಪಾರ್ಕ್ ಅಂತ ನಾವೊಂದು ಕಾನ್ಸೆಪ್ಟನ್ನು ಈಗ ಎಲ್ಲ ಕಡೆ ಅದನ್ನು ಮಾಡ್ತಾ ಇದ್ದೀವಿ.
ಹ್ಞೂ.
ಅಂದರೆ ಜಿಲ್ಲಾಡಳಿತ, ಅದರಲ್ಲೂ ವಿಶೇಷವಾಗಿ ಜಿಲ್ಲಾ ಪಂಚಾಯತಿ ಕಡೆಯಿಂದ ತುಂಬ ಕಡೆ ಅದು ವೀರಗಲ್ ಪಾರ್ಕ್ಗಳನ್ನ ಸ್ಥಾಪನೆ ಮಾಡೋದಕ್ಕೆ ನೆರವು ಮಾಡ್ತಾ ಇದ್ದಾರೆ. ಸೊ ಆ ಥರ ಒಂದು ಪ್ರೋಗ್ರಾಮಲ್ಲಿ ಈ ಏನು ಒಂದು ಪುಷ್ಕರಣಿ ಇದೆ, ಈ ಪುಷ್ಕರಣಿಯ ಒಂದೇನು ಒಂದು ರಕ್ಷಣಾ ಗೋಡೆ ಇದೆ, ಅದಕ್ಕೇನಾದರೂ ಜೋಡಿಸ್ಬಿಟ್ಟು ಕಲ್ಲುಗಳನ್ನ ಇಟ್ಬಿಟ್ರೆ ಇದೊಂದು ಟೂರಿಸ್ಟ್ ಸ್ಪಾಟ್, ಅಂದರೆ ಈ ಭಾಗದ ವಿದ್ಯಾರ್ಥಿಗಳಿಗೆ, ಇತಿಹಾಸದ ಆಸಕ್ತರಿಗೆ ಒಂದು ಒಂದು ನೋಡುವಂಥ ಜಾಗ ಕೂಡ ಆಗತ್ತೆ. ಸೊ ಆ ಕೆಲಸವನ್ನು ಕೂಡ ಮಾಡಲಿಕ್ಕೆ ಅವಕಾಶ ಇದೆ. ನಾವು ಜಿಲ್ಲಾಡಳಿತದ ಸಹಾಯ ಕೂಡ, ಜಿಲ್ಲಾಡಳಿತ ಅಂದರೆ ವಿಶೇಷವಾಗಿ ಜಿಲ್ಲಾ ಪಂಚಾಯಿತಿಯ ಸಹಾಯವನ್ನು ಖಂಡಿತವಾಗಿ ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಆ ಥರ ಮಾಡಿದ್ರೆ ಇಂತಹ ಜಾಗಗಳನ್ನ ನಾವು ಉಳಿಸ್ಕೊಳ್ಳೋಕೆ ಕೂಡ ಅವಕಾಶ ಇದೆ. ಸೊ ಈ ಥರ ಎಲ್ಲೆಲ್ಲಿ ಪುಷ್ಕರಣಿಗಳಿದ್ದಾವೋ ಅವನ್ನು ಉಳಿಸುವಂಥ ಕೆಲಸ ಮಾಡಬೇಕು. ಎಲ್ಲೆಲ್ಲಿ ಶಾಸನ ವೀರಗಳು ಈ ಥರದ ಚಾರಿತ್ರಿಕ ಕುರುಹುಗಳು ಅಪಾಯದಲ್ಲಿದ್ದಾವೋ ಅವನ್ನು ಕೂಡ ಉಳಿಸುವಂತಹ ಕೆಲಸಗಳನ್ನು ನಾವೆಲ್ಲ ಕೂಡಿ ಸೇರಿ ಮಾಡಿದರೆ ಖಂಡಿತವಾಗಿ ನಾವು ಚರಿತ್ರೆಯನ್ನು, ನಮ್ಮ ಪೂರ್ವಿಕರ ನೆನಪುಗಳನ್ನು ಉಳಿಸಿದಂತೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಮಗೆ ಅನಿಸ್ತಾ ಇದೆ. ಸೊ ಒಟ್ಟಿಗೆ ನನ್ನ ಜೊತೆ ನಮ್ಮ ಶಿಕ್ಷಕರಾಗಿಂಥ ಗೋವಿಂದೇಗೌಡರು ಹಾಗೇನೆ ದಿಲೀಪ್ ಅವರು ಬಂದಿದ್ದಾರೆ. ಅವರಿಗೆ ಮತ್ತು ನಾಗಾರ್ಜುನ ಅವರಿಗೆ ನಾನು ಈ ಸಂದರ್ಭದಲ್ಲಿ ಏನು ಕೃತಜ್ಞತೆಗಳನ್ನು ಸಲ್ಲಿಸಿ ನಮ್ಮ ಈ ಪುಟ್ಟ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.